ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ ಹೇಗಿದ್ದೀರಾ? ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತಿ. ಈ ರೀತಿ ಮಾಡೋದ್ರಿಂದ ನಾನು ಮಾಡುವಂಥ ಎಲ್ಲ ಸುದ್ದಿಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಹಾಗೆ ನೋಡ್ಬೋದು. ಯಾರೇ ನಿಮಗೆ ಸಬ್ಸ್ಕ್ರೈ ಶೇರ್ ಮಾಡೋ ಅವಶ್ಯಕತೆ ಇಲ್ಲ, ನೀವೇ ನಿಮ್ಮ ಎಲ್ಲ ಸ್ನೇಹಿತರಿಗೂ ಬಂಧುಗಳಿಗೆ ಎಲ್ಲರಿಗೂ ಶೇರ್ ಮಾಡಿ. ಇದು ನಾನು ಮಾಡುವಂಥ ಸುದ್ದಿಗಳೆಲ್ಲ ನಿಮಗೆ ಆರೋಗ್ಯಕರವಾಗಿ ಹೇಗಿರಬೇಕು ಅಂತ ಸಲಹೆ ಕೊಡುತ್ತಾ, ಅದರ ಜೊತೆಯಲ್ಲಿ ಸರ್ಕಾರದ ಸೌಲಭ್ಯಗಳು ಯಾವ ರೀತಿ ಪಡಿಬೇಕು ಅಂತ, ಮತ್ತು ಸರ್ಕಾರದ ಸೌಲಭ್ಯಗಳ ಜೊತೆಯಲ್ಲಿ ಸರ್ಕಾರದ ನೌಕರಿಗಳನ್ನು ಯಾವ ರೀತಿ ಪಡಿಬೇಕು, ಯಾವ ಸಮಯದಲ್ಲಿ ಸರ್ಕಾರದ ನೌಕರಿಗಳು ನಿಮಗೆ ತಲುಪುತ್ತೆ ಅಂತ ಹೇಳಿ ಅದರ ಸುದ್ದಿ ಮಾಡೋದಕ್ಕೆ ನಾನು ಈ ಚಾನಲ್ ಮಾಡಿದ್ದೀನಿ. ಗೊತ್ತಿರೋ ವಿಷಯ ನಾನು ಅಕ್ಕಪಕ್ಕದವ್ರ ಹತ್ರ ಹೇಳಿದ್ರೆ ಅಷ್ಟು ಜನ ಕೇಳ್ತಾರೆ, ಅದಕ್ಕೆ ಈ ಚಾನಲ್ ಮಾಡಿರೋದು. ಈ ಚಾನಲ್ ಮುಖಾಂತರ ಮಾಡೋದ್ರ ಮುಖಾಂತರವಾಗಿ ಸುಮಾರು ಜನ ಕೇಳ್ತಾರೆ ಅಂತ ಹೇಳಿ ಮಾಡಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಅತಿ ಪ್ರತಿಯೊಬ್ಬರಿಗೂ ಅತಿ ಮುಖ್ಯವಾದ ಸಂದೇಶ ಇದು, ತುಂಬಾ ಅತಿ ಮುಖ್ಯವಾದ ಸಂದೇಶ. ನಿಮ್ಮ ಆರೋಗ್ಯ ಕಾಪಾಡಿಕೊಳ್ಳೋದ್ರಲ್ಲಿ ಈ ವಿಡಿಯೋ, ಈ ಸುದ್ದಿ ತುಂಬ ಮಹತ್ವದ ನಿಮಗೆ ಒಂದು ಅನುಕೂಲಕರವಾಗುತ್ತದೆ ಅಂತ ಹೇಳ್ತಾ ಸ್ನೇಹಿತರೆ, ಈಗ ನೋಡಿ ಬೇಸಿಗೆಕಾಲ ಇದೆ. ಬೇಸಿಗೆಕಾಲದಲ್ಲಿ ಪ್ರತಿಯೊಬ್ಬರು ತುಂಬ ಜಾಸ್ತಿ ಬೆಳಗಿಂದ ಸಂಜೆವರೆಗೂ ಊಟ ಮಾಡೋದು ಕಡಿಮೆ ಮಾಡ್ತಾರೆ. ಆದರೆ ಆಚೆ ಹೋದರೆ ಸ್ನೇಹಿತರ ಜೊತೆಯಲ್ಲಿ ಜ್ಯೂಸ್ ಕುಡಿಯೋದು ತುಂಬಾ ಒಂದು ತುಂಬ ರೀತಿಯ ಬೇರೆ ಬೇರೆ ರೀತಿಯ ಪಾನೀಯಗಳು, ಜ್ಯೂಸ್ ಕುಡಿಯೋದು, ಕಬ್ಬಿನ ರಸ ಕುಡಿಯೋದು, ಮತ್ತು ನಾನಾ ರೀತಿಯ ಆಚೆ ಹೋದರೆ ಸಾಕು ಒಬ್ಬ ಸ್ನೇಹಿತ ಸಿಗ್ತಾನೆ, ಅವನ ಜೊತೆಯಲ್ಲಿ ಒಂದು ಜ್ಯೂಸ್ ಕುಡಿತೀರಾ, ಮತ್ತು ಇನ್ನೊಬ್ಬ ಸ್ನೇಹಿತ ಸಿಗ್ತಾನೆ, ಅವನ ಜೊತೆಯಲ್ಲಿ ಇನ್ನೊಂದು ಜ್ಯೂಸ್ ಕುಡಿತೀರಾ, ಮತ್ತು ಆಚೆ ಹೋಗ್ತಾ ಹೋಗ್ತಾ ಒಂದು ಕಬ್ಬಿನ ರಸ ಮಾಡೋ ಒಂದು ವ್ಯಾಪಾರಸ್ಥ ಕಾಣಿಸ್ತಾನೆ, ಅಲ್ಲಿ ಕಬ್ಬಿನ ಹಾಲು ಕುಡಿತೀರಾ. ಈ ರೀತಿ ಏನಕ್ಕೆಂದರೆ ನಿಮ್ಮ ದೇಹದಲ್ಲಿರುವಂತಹ ಉಷ್ಣಾಂಶ ಕಡಿಮೆ ಮಾಡ್ಕೋಬಹುದು, ಮತ್ತು ತಣ್ಣಗಿರುತ್ತೆ ಸ್ವಲ್ಪ ಹೊತ್ತು ಅಂತ ಕುಡಿತೀರಾ. ಆದರೆ ಈ ವಿಷಯದಲ್ಲಿ ತುಂಬ ಜಾಗೃತರಾಗಬೇಕು. ನೀವು ನೀವೆಲ್ಲ ಯಾವ ರೀತಿ ಜ್ಯೂಸ್ ಕುಡಿದರೆ, ಯಾವ ರೀತಿ ಜ್ಯೂಸ್ ತೊಗೋಬೇಕು ಅಂತ ಯೋಚನೆ ಮಾಡಬೇಕು. ಇಲ್ಲ ಅಂದರೆ ಇದರಿಂದ ತುಂಬಾ ಅಪಾಯಕಾರಿ ಇದೆ. ನಿಮ್ಮ ನಿಮಗೆ ಬೇಗ ಹಾನಿ ಉಂಟು ಮಾಡಿ ನಿಮ್ಮ ಪ್ರಾಣಕ್ಕೆ ತೊಂದರೆ ಆಗುವ ಸಾಧ್ಯತೆಗಳು ತುಂಬಾ ಇದೆ. ಯಾಕಂದರೆ ಇವಾಗ ನೋಡ್ತಿರ್ತೀರ ಸುದ್ದಿಗಳಲ್ಲಿ, ಒಬ್ಬ ಯಾರೋ ಒಬ್ಬನು ಮೂವತ್ತೈದು ವರ್ಷ ಆಗಿರ್ತಾನೆ, ನಲ್ವತ್ತು ವರ್ಷ ಆಗಿರ್ತಾನೆ, ನಲ್ವತ್ತೈದು ವರ್ಷ ಆಗಿರ್ತಾನೆ, ಇದ್ದಕ್ಕಿದ್ದಂತೆ ಈ ಸದ್ಯ ಇದ್ದಕ್ಕಿದ್ದಂತೆ ಅವನು ಹೃದಯಾಘಾತ ಅಂತ ಆಸ್ಪತ್ರೆಗೆ ಸೇರಿದಪ್ಪ, ಹಾಸ್ಪಿಟ್ಲಿಗೆ ಚಿಕಿತ್ಸೆ ಮಾಡೋಕ್ಕೆ ಹೋದರೂ ತಕ್ಷಣ ಮರಣ ಹೊಂದಿದ್ದಾನಂತ ಅವೆಲ್ಲ ಸುದ್ದಿಗಳು ನೋಡ್ತಾ ಇರ್ತೀರ ಅಲ್ವಾ? ಇದಕ್ಕೆಲ್ಲ ಕಾರಣ ನಮ್ಮ ಜೀವನ ಶೈಲಿಯನ್ನು ಬದಲಾವಣೆ ಮಾಡ್ಕೋಬೇಕು. ಇಲ್ಲಾಂದರೆ ಈ ಥರ ಘಟನೆಗಳು ದಿನಾ ಜಾಸ್ತಿ ಆಗ್ತಿದ್ದಾವೆ. ಇದ್ರ ಬಗ್ಗೆ ಯಾಕೆ ಆಗ್ತಿದೆ ಅಂದರೆ ನಿಮಗೆ ಮಾಹಿತಿ ಕೊರತೆ ಇದೆ, ಮಾಹಿತಿ ಗೊತ್ತಿಲ್ಲ. ಎಲ್ಲಿ ಇದ್ರ ಬಗ್ಗೆ ಗೊತ್ತಿದ್ರೂ ಹೇಳೋರು ಇರಲ್ಲ. ಡಾಕ್ಟರ್ಸ್ ಅಲ್ಲಿಗೆ ಬಂದಾಗ ಚಿಕಿತ್ಸೆ ಪಡೀತಾ ಪಡೆಯೋಕ್ಕೆ ಬರ್ತಾನೆ, ಅವ್ರಿಗೆ ಮಾತ್ರ ಚಿಕಿತ್ಸೆ ಕೊಡ್ತಾರೆ ಹೊರತು ಈ ರೀತಿ ಜಾಸ್ತಿ ಜನ ಬರ್ತಿದ್ದಾರೆ. ಇದನ್ನು ತಡೆಯೋದಕ್ಕೆ ಒಂದು ಮಾರ್ಗದರ್ಶನ ಕೂಡ ನಮ್ಮ ಪಬ್ಲಿಕ್ಕಿಗೆ, ಜನರಿಗೆ ಅಂತ ಯಾವನೊಬ್ಬನೂ ಹೇಳಲ್ಲ ಸ್ನೇಹಿತರೆ. ಹಾಗಾಗಿ ಇದು ಎಲ್ಲ ಈ ರೀತಿ ಆಗಬಾರ್ದಂತ ನಾನು ಓದ್ತಿರೋ ವಿಷಯ ಬುಕ್ಸ್ಗಳಲ್ಲಿ ಓದಿ ಒಂದು ಮಾರ್ಗದರ್ಶನ ನೀಡೋಕ್ಕೆ ನಾನು ಮುಂದಾಗಿದ್ದೀನಿ ಸ್ನೇಹಿತರೆ. ನೋಡಿ, ಇದ್ದಕ್ಕಿದ್ದಂತೆ ಯಾರೋ ಒಬ್ಬರು ಹೃದಯಾಘಾತ ಆಗ್ತಾರೆ. ಅವನಿಗೆ ಯಾವ ರೀತಿ ಏನು ಸಮ ಅವ್ನು ಡ್ರಿಂಕ್ಸ್ ಮಾಡ್ತಿರ್ಲಿಲ್ಲ, ಸ್ಮೋಕ್ ಮಾಡ್ತಿರ್ಲಿಲ್ಲ, ಏನೂ ಇಲ್ಲ ಚಟ, ಇದ್ದಕ್ಕಿದ್ದಂತೆ ಹೃದಯಾಘಾತ ಬಂತು, ಆಸ್ಪತ್ರೆಗೆ ಸೇರಿದ ಮಧ್ಯದಲ್ಲೇ ತೀರೋಕೊಂಡ ಅಂತ ಹೇಳ್ಕೊತಿರ್ತಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಲೈಫ್ ಶೈಲಿ ಬದಲಾವಣೆ ಮಾಡ್ಕೋಬೇಕು ಸ್ನೇಹಿತರೆ. ಸ್ನೇಹಿತರೆ, ಏನು ಗೊತ್ತಾ, ನೀವು ಬೇರೆ ಬೇರೆ ರೀತಿಯ ಪಾನೀಯಗಳು, ಜ್ಯೂಸ್ಗಳು ಕುಡಿತಿರ್ತೀರ ಅಲ್ವಾ? ಒಂದು ಉದಾಹರಣೆಗೆ ನಾನು ಹೇಳ್ತೀನಿ, ಒಂದು ಯಾವುದೋ ಒಂದು ಮೌಸಂಬಿ ಜ್ಯೂಸ್ ಕುಡಿತೀರಾ, ಇಲ್ಲ ಕಿತ್ತಳೆ ಹಣ್ಣು ಜ್ಯೂಸ್ ಕುಡಿತೀರಾ. ನೋಡಿ, ನಿಮಗೆ ತಣ್ಣಗಿರುತ್ತೆ ಅಂತ ಕುಡಿತೀರಾ, ಆದರೆ ಈ ಜ್ಯೂಸಿಂದನೇ ಶುರುವಾಗೋದು ನಿಮಗೆ ಅನಾರೋಗ್ಯ ಆಗೋದು. ಯಾಕಂದರೆ ಅನಾರೋಗ್ಯಕರ ನಮಗೆ ಆರೋಗ್ಯಕರವಾದ ಆಹಾರ ತಗೋಬೇಕಾದ್ರೆ ನಮ್ಮ ದೇಹದಲ್ಲಿ ಏನೇನು ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದ ನಾವು ಆಹಾರ ತಗೋಬೇಕು. ಅಂದರೆ ಉದಾಹರಣೆಗೆ ಸಕ್ಕರೆಗೆ ಸಂಬಂಧಪಟ್ಟದ್ದು, ನೀವು ಜ್ಯೂಸ್ ಒಂದು ಜ್ಯೂಸ್ ಕುಡಿತೀರ, ಆ ಜ್ಯೂಸಲ್ಲಿ ಸಕ್ಕರೆ ಪ್ರಮಾಣ ಎಷ್ಟಿರುತ್ತದೆ ಅಂತ ಯೋಚನೆ ಮಾಡಬೇಕು. ಒಂದು ಜ್ಯೂಸಲ್ಲಿ ನೋಡಿ, ಇದರಲ್ಲಿ ನಾರಿನಾಂಶ ಕಡಿಮೆ ಇರುತ್ತದೆ ಜ್ಯೂಸಿನಲ್ಲಿ, ಆದರೆ ಇದರಲ್ಲಿ ಅಧಿಕ ಕಾ ಕ್ಯಾಲೋರಿ ಮತ್ತು ಸಕ್ಕರೆಯ ಪ್ರಮಾಣ ಜಾಸ್ತಿ ಇರುತ್ತದೆ ಜ್ಯೂಸುಗಳಲ್ಲಿ. ನಿಮ್ಮ ದೇಹಕ್ಕೆ ಸಕ್ಕರೆ ಪ್ರಮಾಣ ಜಾಸ್ತಿ ಆಗಿದೆ ಅಂದರೆ ಸಾಕು, ಹೃದಯಾಘಾತ ಶುರುವಾಗ್ತದೆ. ಅರ್ಥ ಮಾಡ್ಕೊಳ್ಳಿ. ನೀವು ಯಾರೋ ಒಬ್ಬ ಸ್ನೇಹಿತ ಇವಾಗ ಜ್ಯೂಸ್ ಕುಡ್ದಿರ್ತೀರ, ಅವನು ಬಲಾತ್ಕಾರ ಮಾಡ್ತಾನೆ ನಿಮಗೆ, ಬಾರಪ್ಪ ಜ್ಯೂಸ್ ಕುಡಿಯೋಣ ಅಂತ, ಇನ್ನೂ ಫ್ರೀಯಾಗಿ ಸಿಗುತ್ತೆ, ಅವನು ಕೊಡಿಸ್ತಾ ಇದ್ದಾನೆ ಅಂತ ಹೇಳಿ ನೀವು ಜ್ಯೂಸ್ ಕುಡಿತೀರಲ್ಲ, ಮತ್ತೆ ಎರಡನೇ ಬಾಟ್ಲ್ ಎರಡನೇ ಸಲ, ಆ ಎರಡನೇ ಜ್ಯೂಸಿನಿಂದ ನಿಮ್ಮ ದೇಹದಲ್ಲಿ ಶಕ್ ಸಕ್ಕರೆ ಪದಾರ್ಥಗಳು ಜಾಸ್ತಿ ಆಗುತ್ತದೆ. ಯಾವಾಗ ಸಕ್ಕರೆ ಜಾಮ್ಸ್ ಪದಾರ್ಥ ಜಾಸ್ತಿ ಆಗುತ್ತದೋ ಅದು ತಕ್ಷಣ ತೊಂದರೆ ಆಗೋದು ಹೃದಯಕ್ಕೆ, ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಯಾವಾಗ ಹೃದಯಕ್ಕೆ ತೊಂದರೆ ಆಗುತ್ತದೋ ಆವಾಗ ನಿಮಗೆ ಆಸ್ಪತ್ರೆಗೆ ಸೇರೋದು ಮತ್ತು ಚಿಕಿತ್ಸೆ ಪಡೆಯೋದು ಆಲ್ರೆಡಿ ಜಾಸ್ತಿ ಆಗಿರುತ್ತೆ, ನೀವು ಚೆಕ್ ಚೆಕ್ ಮಾಡಿಸಿರಲ್ಲ, ಆವಾಗ ಏನಾಗುತ್ತೆ ಅಂದರೆ ಸಾವಿಗೆ ಕಾರಣ ಆಗ್ತೀರ. ಹಾಗಾಗಿ ನೋಡಿ, ಒಂದು ಕಿತ್ತಳೆ ಜ್ಯೂಸನ್ನು ಸೇವಿಸ್ತೀರ, ಒಳ್ಳೆಗೆ ಒಳ್ಳೆಯದಂತ ಸೇವಿಸ್ತೀರ, ಆದರೆ ಇದರಿಂದ ಹೃದಯದ ಆರೋಗ್ಯ ಕೆಡಬೋದು ಕೆಡುತ್ತದೆ ಅಂತ ಯೋಚನೆ ಮಾಡಲ್ಲ. ಒಂದು ಮೋಸಂಬಿ ಜ್ಯೂಸ್ ಕುಡಿತೀರ, ಇದರಿಂದ ನಮಗೆ ಆರೋಗ್ಯಕ್ಕೆ ತಂಪಾಗಿರುತ್ತೆ ನೋಡೋಕ್ಕೆ, ಆದರೆ ಇದರಲ್ಲಿರೋದು ಸಕ್ಕರೆ ಪ್ರಮಾಣದಿಂದ ನಿಮಗೆ ನಿಮಗೆ ದೇಹಕ್ಕೆ, ನಿಮ್ಮ ಹೃದಯಕ್ಕೆ ತೊಂದರೆ ಆಗುತ್ತೆ ಅಂದರೆ ಅಂತ ಯಾರು ಯೋಚನೆ ಮಾಡಲ್ಲ. ನೋಡಿ, ಅರ್ಥ ಮಾಡ್ಕೊ ಮಾಡ್ಕೊಳ್ಳಿ, ನಿಮ್ಮ ಹೃದಯ ಯಾವಾಗ ಲಬ್ ಡಬ್ ಲಬ್ ಡಬ್ ಅಂತ ಹೊಡ್ಕೊತಾ ಇರುತ್ತೋ ಆವಾಗವರೆಗೂ ನೀವು ಜೀವಂತವಾಗಿರ್ತೀರ, ಅರ್ಥ ಮಾಡ್ಕೊಳ್ಳಿ. ಯಾವಾಗ ಏನಾದರೂ ಹೃದಯಕ್ಕೆ ಸಮಸ್ಯೆ ಬಂದು ಈ ಲಬ್ ಡಬ್ ಲಬ್ ಡಬ್ ಅಂತ ಹೊಡ್ಕೊಳ್ಳುತ್ತಲ್ವ ಹೃದಯ, ನಿಂತೋಗ್ಬಿಟ್ರೆ ನಿಮ್ಮ ಪ್ರಾಣ ಹೋಗುತ್ತೆ. ಹಾಗಾಗಿ ಆ ಹೃದಯ ಕರೆಕ್ಟ್ ಸರಿಯಾದ ರೀತಿಯಲ್ಲಿ ಹೊಡ್ಕೋಬೇಕಾದ್ರೆ ಅದಕ್ಕೆ ತಕ್ಕಂಥ ಸರಿಯಾದ ರೀತಿಯಲ್ಲಿ ಫುಡ್ಡು ತೊಗೋಬೇಕು, ಅರ್ಥ ಮಾಡ್ಕೊಳ್ಳಿ. ಎಷ್ಟೋ ಜನ ಬೇಕಂತ ಈಗ ಆಚೆ ಹೋಗ್ತಾರೆ, ಒಂದು ಜ್ಯೂಸ್ ಕುಡಿತಾನೆ, ಮಧ್ಯಾಹ್ನ ಯಾರೋ ಇನ್ನೊಬ್ಬ ಸ್ನೇಹಿತ ಸಿಗ್ತಾನೆ, ಅವ್ನು ಮತ್ತೆ ಜ್ಯೂಸ್ ಕುಡಿತಾನೆ, ಮತ್ತೆ ಮನೆಗೆ ಬರ್ತೀರಾ, ಮನೆಯಲ್ಲಿ ಒಂದು ಜ್ಯೂಸ್ ಕುಡಿತೀರಾ. ಈ ರೀತಿ ತಣ್ಣಗಿರುತ್ತೆ ತಣ್ಣಗಿರುತ್ತೆ ಅಂತ ಅದರ ಜೊತೆಲಿ ಆ ಸ್ಪ್ರೈಟ್ ಅಂತೆ, ಆ ಮಾಜಾ ಅಂತೆ, ಆ ಸ್ಲೈಸ್ ಅಂತ ಕುಡಿತೀರಾ. ಇವೆಲ್ಲ ಡೇಂಜರ್. ದಿನಕ್ಕೆ ಒಂದು ಸಲ ನೀವೇನಾದರೂ ಒಂದು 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 ಯಾವುದಾದ್ರೂ ಒಂದು ಕಿತ್ತಳೆ ರಸನೋ, ಹಣ್ಣಿನ ರಸನೋ, ಇಲ್ಲ ಒಂದು ಮೋಸಂಬಿ ರಸನೋ, ಇಲ್ಲ ಮನೆಯಲ್ಲೇ ಮಾಡಿಕೊಂಡು ಒಂದು ಜ್ಯೂಸ್ ಯಾವ್ದಾದ್ರು ಒಂದು ಕುಡೀರಿ. ಮತ್ತು ತಣ್ಣ ತಂಪಾದ ನೀರು, ತಣ್ಣಗಿರೋದು ನೀರು ಕುಡೀರಿ ಮಡಿಕೆಯಲ್ಲಿ. ಆದರೆ ಪದೇ ಪದೇ ನಿಮ್ಮ ಹತ್ರ ಹಣ ಇದೆ, ಯಾರೋ ಕೊಡಿಸ್ತಾರೆ ಅಂಥೇಳಿ ದಿನ ಎರಡು ಮೂರು ಬಾಟಲ್ಸು ಜ್ಯೂಸ್ಗಳು ಕುಡಿಯೋದು, ಎರಡು ಒಂದು ಕೂಡ ಕುಡಿತೀರಲ್ವ, ಅದು ಮೊದಲು ನಿಮ್ಮ ಒಂದು ಆಸ್ಪತ್ರೆ, ನಿಮ್ಮ ಸಂಬಂಧಪಟ್ಟ ನಿಮಗೆ ಕ್ಲೋಸ್ ಆಗಿರುವ ವೈದ್ಯರ ಸಲಹೆ ಪಡೆದು ನೀವು ಜ್ಯೂಸ್ಗಳು ಕುಡೀರಿ. ಇವತ್ತು ಮಹಿಳೆಯರಲ್ಲಿ ಮತ್ತು ಪುರುಷರಲ್ಲಿ ತುಂಬ ಹೃದಯಾಘಾತ ತೊಂದರೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಹೃದಯಾಘಾತ ತೊಂದರೆಗಳು ಶುರುವಾಗೋದೇ ನಮ್ಮ ದೇಹದಲ್ಲಿ ಸಕ್ಕರೆ ಪ್ರಮಾಣ ಜಾಸ್ತಿ ಆಗೋದ್ರಿಂದ, ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯಿತಾ? ಹಾಗಾಗಿ ಯಾವುದಾದ್ರೂ ಬಗೆ ಬಗೆಯ ಜ್ಯೂಸ್ಗಳು ಸಿಗ್ತಾಯಿದೆ, ಕಲರ್ ಕಲರ್ ಜ್ಯೂಸ್ ಸಿಗ್ತಾಯಿದೆ ಅಂಥೇಳಿ ನೀವು ಜ್ಯೂಸ್ಗಳು ಕುಡಿದ್ರೆ ನಿಮ್ಮ ದೇಹದಲ್ಲಿ ಸಕ್ಕರೆ ಪ್ರಮಾಣ ಜಾಸ್ತಿ ಆಗಿದೆ ಅಂದರೆ ಮುಗಿಯಿತು, ಹೃದಯದ ತೊಂದರೆಗಳು ಜಾಸ್ತಿ ಆಗ್ತಾಯಿದ್ದಾವೆ. ಹಾಗಾಗಿ ಲಿಮಿಟ್ ಇಟ್ಕೊಂಡು ಒಂದು ಜ್ಯೂಸ್ ಕುಡೀರಿ. ಅದು ಕೂಡ ನಿಮ್ಮ ಸಕ್ಕರೆ ಪ್ರಮಾಣ ಚೆಕ್ ಮಾಡಿಸಿ, ನೀವು ವೈದ್ಯರ ಹತ್ರ ಹೋಗಿ. ಮೂವತ್ತೆರಡು ಮೂವತ್ತು ವರ್ಷ ದಾಟಿರೋರು ಒಂದ್ಸಲ ಶುಗರ್ ಚೆಕ್, ಸಕ್ಕರೆ ನಿಮ್ಮ ದೇಹದ ಸಕ್ಕರೆ ಪ್ರಮಾಣ ಚೆಕ್ ಮಾಡಿಸಿ, ಅವ್ರ ದೇಹ ಡಾಕ್ಟರ ಸಲಹೆ ತಕ್ಕಂತೆ ನೀವು ನಿಮ್ಮ ಪಾನೀಯಗಳು ಏನೇನು ತಂಪಾದ ಪಾನೀಯಗಳು ಕುಡಿಬೇಕು ಅಂದ್ಕೊತೀರಾ, ಜ್ಯೂಸ್ ಕುಡಿತೀರಾ, ದಿನಕ್ಕೆ ಒಂದು ಸಲ ಅಷ್ಟೇ, ಅರ್ಥ ಮಾಡ್ಕೊಳ್ಳಿ. ಪದೇ ಪದೇ ಜ್ಯೂಸ್ ಕುಡಿದ್ರೆ ಅವನು ಕೊಡಿಸ್ದ, ಅವನ ಜೊತೇಲಿ ಒಂದು, ನೀವು ಸ್ವಂತ ಹೋಗಿ ಒಂದು, ಇನ್ನೊಬ್ಬರು ಫ್ರೆಂಡ್ ಬಂತ ಅಂತ ಒಂದು ಅಂಥೇಳಿ ಕುಡಿಯೋಕ್ಕೆ ಹೋಗ್ಬೇಡಿ. ಸಕ್ಕರೆ ಪ್ರಮಾಣ ಆದಷ್ಟು ನಿಮ್ಮ ದೇಹದಲ್ಲಿ ಕಡಿಮೆ ಮಾಡ್ಕೋಬೇಕು. ಬೇಕಾದರೆ ತಂಪಾದ ಎಳ್ನೀರು ಕುಡೀರಿ. ಎಳ್ನೀರು ಕುಡಿಯೋದ್ರಿಂದ ನಿಮ್ಗೆ ಯಾವುದೇ ರೀತಿಯ ಸಕ್ಕರೆ ಪ್ರಮಾಣ ಜಾಸ್ತಿ ಆಗೋಲ್ಲ, ಕಡಿಮೆನೂ ಆಗೋಲ್ಲ, ಅರ್ಥ ಆಯ್ತಾ? ಹಾಗಾಗಿ ಇಷ್ಟ ಬಂದಂಗೆ ಸಕ್ಕರೆ ಪದಾರ್ಥಗಳನ್ನು ಹೊಂದಿರುವಂಥ ಜ್ಯೂಸುಗಳನ್ನು ಕಡೆ ಕುಡಿಯೋದನ್ನು ಕಡಿಮೆ ಮಾಡ್ಕೊಳ್ಳಿ. ಇನ್ನೊಂದು ಏನಂದರೆ, ಏನು ಮಾಡ್ತಾರೆ ಅಂದರೆ ಸ್ನೇಹಿತರೆ, ಅದ್ರ ಜೊತೆಯಲ್ಲಿ ಈಗಾಗಲೇ ಯಾರಿಗಾದರೂ ಹೃದಯದ ತೊಂದರೆಗಳಿರೋರು ದಯಮಾಡಿ ಪಾನೀಯಗಳು ಕುಡಿಯೋಕ್ಕೆ ಸೇವನೆ ಮಾಡೋಕ್ಕೆ ಹೋಗಲೇಬೇಡಿ. ಜ್ಯೂಸ್ ಆಗಲಿ ಯಾವುದೇ ರೀತಿಯ ಪಾನೀಯಗಳು ಸೇವನೆ ಮಾಡೋಕ್ಕೆ ಹೋಗಬೇಡಿ. ಮಾಜಾ ಅಂತೆ, ಸ್ಲೇಸ್ ಅಂತೆ, ಕೂಲ್ ಡ್ರಿಂಕ್ಸ್ ಅಂತೆ, ಯಾವುದೇ ಆಗಲಿ ಜ್ಯೂಸ್ಗಳಾಗಲಿ ಆಲ್ರೆಡಿ ಹೃದಯಾಘಾತ ಹೃದಯದ ಸಮಸ್ಯೆಗಳಿರೋರು ಸೇವನೆ ಮಾಡಲೇಬಾರ್ದು. ಮತ್ತು ನಮ್ಮ ಸ್ಪೋರ್ಟ್ಸ್ ಕ್ರೀಡಾಪಟುಗಳು ಯುವಕರು ಏನು ಮಾಡ್ತಾರೆ ಅಂದರೆ ಈ ಪಾನೀಯಗಳು ಪಾನೀಯಗಳು ತುಂಬ ಜಾಸ್ತಿ ಯೂಸ್ ಮಾಡ್ತಾರೆ. ಒಂದು ಜ್ಯೂಸ್ ಮಾಡ್ಕೊಂಡು ಕುಡಿಯೋದು, ಮ್ಯಾಂಗೋ ಜ್ಯೂಸ್ ಆಗ್ಬೋದು, ಮೋಸಂಬಿ ಜ್ಯೂಸು, ನನ್ನ ದೇಹ ಚೆನ್ನಾಗಿ ಗಟ್ಟಿಯಾಗಬೇಕು, ಎನರ್ಜಿ ಬೇಕಂತ ಸೇವನೆ ಮಾಡ್ತೀರಾ. ಆದರೆ ಇದು ಕೂಡ ತುಂಬ ಡೇಂಜರ್. ಇದರಲ್ಲಿ ಅಧಿಕ ಮಟ್ಟದ ಕೆಫಿನ್ ಮತ್ತು ಸಕ್ಕರೆಯ ಪ್ರಮಾಣ ಜಾಸ್ತಿ ಇರೋದ್ರಿಂದ ಇವ್ರಿಗೆ ಇವರು ಈ ರೀತಿ ಜಾಸ್ತಿ ಜ್ಯೂಸ್ಗಳು ಯೂಸ್ ಮಾಡೋದ್ರಿಂದ ಇವರಿಗೆ ಹೃದಯಾಘಾತ ತೊಂದರೆಗಳು ಜಾಸ್ತಿ ಬರ್ತವೆ. ನ್ಯಾಚುರಲಾಗಿ ನಿಮ್ಮ ದೇಹಕ್ಕೆ ಎನರ್ಜಿ ಬರಬೇಕು. ನೀವು ತಿಂತು ತಿನ್ನುವಂತಹ ಪದಾರ್ಥಗಳಿಂದ, ಊಟದಿಂದ ಬರಬೇಕು ಹೊರತು ನಂಗೆ ಚೆನ್ನಾಗಿ ಎನರ್ಜಿ ಬೇಕಂತ ಕ್ರೀಡಾಪಟುಗಳಾಗ್ಬೋದು, ಜಿಮ್ ಮಾಡೋರಾಗ್ಬೋದು, ಅವ್ರು ಏನು ಮಾಡ್ತಾರೆ ಅಂದರೆ ಎರಡು ಸಲ ಮೂರು ಸಲ ದಿನಕ್ಕೆ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು, ಅತಿ ಹೆಚ್ಚು ಫ್ರೂಟ್ಸ್ ತಿಂತಾರೆ. ಇವ್ರಿಗೆ ದೊಡ್ಡ ಅವ್ರಿಗೆ ದೊಡ್ಡ ಮೊತ್ತದಲ್ಲಿ ಹೃದಯಾಘಾತಗಳು ಬರೋದು, ಅರ್ಥ ಮಾಡ್ಕೊಳ್ಳಿ. ಕ್ರೀಡಾಪಟುಗಳಾಗ್ಬೋದು, ಜಿಮ್ ಮಾಡೋರಾಗ್ಬೋದು, ಈ ಏನೆಲ್ಲ ದೇಹ ಡೆವಲಪ್ ಮಾಡ್ಬೇಕಂತಿಲ್ಲ ನೋಡಿ, ಇವ್ರು ದಿನಕ್ಕೆ ಎರಡು ಮೂರು ಸಲ ಜ್ಯೂಸ್ ಕುಡಿತಾರೆ. ತುಂಬ ಡೇಂಜರ್, ತುಂಬ ಡೇಂಜರ್, ಮೈಂಡಲ್ಲಿ ಇಟ್ಕೊಳ್ಳಿ. ತುಂಬ ಹೃದಯಾಘಾತಗಳು ತೊಂದರೆ ಬರೋದು ಇವರಿಗೆ. ಯಾರೆಲ್ಲ ನಾನು ಹೃ ಕ್ರೀಡಾಪಟುಗಳು ಇರ್ತಾರೋ ಅವ್ರು ಜಾಸ್ತಿ ಜ್ಯೂಸ್ ಕುಡಿಯೋದ್ರಿಂದ ಮತ್ತು ಜಾಸ್ತಿ ಫ್ರೂಟ್ಸ್ ತಿನ್ನೋದ್ರಿಂದ ಹೃದಯಾಘಾತ ಜಾಸ್ತಿ ಬರುತ್ತದೆ. ಅರ್ಥ ಮಾಡಿಕೊಂಡು ಸೇವನೆ ಮಾಡಬೇಕು, ಅರ್ಥ ಆಯ್ತಾ?
ಸ್ನೇಹಿತರೆ, ನಮ್ಮ ದೇಶದಲ್ಲಿ ಅದರ ಜೊತೆಯಲ್ಲಿ ಯುವಕರು, ಪುರುಷರು ತುಂಬಾ ಜಾಸ್ತಿ ಸಾವು ಈಡಾಗ್ತಾ ಇರೋದು ಮೊದಲನೇದಾಗಿ ಆಲ್ಕೋಹಾಲ್ ಸೇವನೆಯಿಂದ. ಆಲ್ಕೋಹಾಲ್ ಸೇವನೆ ಮಾಡ್ತಾರಲ್ಲ, ಮಾಡಿ, ಆದರೆ ಮಿತಿ ಮೀರಿ ಜಾಸ್ತಿ, ನಿಮ್ಮ ದೇಹಕ್ಕೆ ಎಷ್ಟು ಬೇಕೋ ಒಂದು ಲಿಮಿಟ್ ಅಷ್ಟೇ ಸೇವನೆ ಮಾಡಬೇಕು. ಮಿತಿ ಮೀರಿದರೆ ಮೊದಲನೇ ತೊಂದರೆ ಆಗೋದು ಹೃದಯಕ್ಕೆ. ಹೃದಯಕ್ಕೆ ತೊಂದರೆ ಆಗುತ್ತೆ, ಹೃದಯದಿಂದ ನಿಮಗೆ ಸಾವು ಆಗೋದು ಖಚಿತ. ಹಾಗಾಗಿ ಆಲ್ಕೋಹಾಲ್ ಹೆಚ್ಚು ಅತಿ ಹೆಚ್ಚು ಸೇವನೆ ಮಾಡೋದ್ರಿಂದ ಯಾವ ರೀತಿ ಜಠರದ ಸಮಸ್ಯೆ, ಯಾವ ರೀತಿ ಯಾವ ಅಂಗಾಂಗಗಳಿಗೆ ತೊಂದರೆಗಳಾಗುತ್ತೆ, ನಮ್ಮ ದೇಹದಲ್ಲಿ ಯಾವ ರೀತಿ ಸಾವು ಆಗ್ತಾರೆ ಅಂತ ನಾನು ಈ ಹಿಂದೆ ವಿಡಿಯೋಗಳಲ್ಲಿ ಕೂಡ ನಾನು ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ, ಬೇಕಾದರೆ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಹಾಗಾಗಿ ಮಿತಿ ಮೀರಿದ ಪಾನೀಯಗಳನ್ನು ಬಳಸೋದನ್ನು ಕಡಿಮೆ ಮಾಡಿ. ಯಾಕಂದರೆ ಇವತ್ತು ಇವಾಗ ಬೇಸಿಗೆಗಳ ಬಂದಿದೆ ಅಂದರೆ ಸಾಕು, ತಂಪಾದ ಜ್ಯೂಸ್ಗಳು, ತಂಪಾದ ಪಾನೀಯಗಳು ಅಲ್ಲಿ ಲೀನ್ ಆಗ್ತೀರ, ಊಟ ಕಡಿಮೆ ಮಾಡ್ತೀರಾ. ಈ ಸಮಯದಲ್ಲಿ ನಿಮಗೆ ಆರೋಗ್ಯಕ್ಕೆ ತೊಂದರೆ ಆಗುವಂಥ ಕೆಲಸಗಳು ಮಾಡ್ಕೊತೀರಾ. ಹೇಳ್ತಾ ಇದ್ದೀನಲ್ವ, ಬೆಳಗ್ಗಿಂದ ಟ್ವೆಂಟಿ ಫೋರ್ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವಶ್ಯಕತೆ ಇದ್ದರೆ ಒಂದು ಜ್ಯೂಸ್ ಕುಡೀರಿ. ಅದು ಕೂಡ ನಿಮ್ಮ ವೈದ್ಯರ ಸಲಹೆಯಿಂದ. ಎಷ್ಟು ವರ್ಷದವರು, ಮೂವತ್ತು ದಾಟಿರೋರು, ಅದ್ರ ಒಳಗಡೆ ಇರೋರು ಕುಡಿಬೋದು, ಇದು ಮಾಡ್ತೀರಾ. ಒಂದು ಹೇಳ್ತೀನಿ ಅಷ್ಟೇ, ಅದ್ರ ಬಿಟ್ಟು ಬೇಡ. ಯಾರಾದರೂ ಕ್ರೀಡಾಪಟುಗಳಾಗ್ಬೋದು, ಜಿಮ್ ಮಾಡೋರು ಆಗ್ಬೋದು, ಬಾಡಿ ಡೆವಲಪ್ ಮಾಡಬೇಕಾದ್ರೆ ಅವರು ಅಷ್ಟೇ ಒಂದು ಒಂದೇ ಜ್ಯೂಸ್, ನಾನು ಲೀಟ್ರ್ ಲೀಟ್ರ್ ಕುಡಿದು ನನ್ನ ದೇಹ ಇಂಪ್ರೂವ್ಮೆಂಟ್ ಮಾಡ್ಬೇಕಂತೇಳಿ ಕುಡಿತಿರ್ತಾರೆ. ಅದ್ರ ಬಗ್ಗೆ ಸಲಹೆ ಇರಲ್ಲ, ಮಾಹಿತಿನೇ ಇರಲ್ಲ. ಯಾಕಂದರೆ ಮಾಹಿತಿ ಕೊಡಲ್ಲ ಪಾಪ, ಅವ್ನು ಸಾವಾದರೂ ಆಸ್ಪತ್ರೆಗೆ ಬಂದರೆ ಕೊಡೋಣ ಅನ್ಕೊತಾರೆ. ನೋಡಿ, ನಾನು ಈ ಚಾನಲ್ ಮಾಡಿರೋದೇ ನಿಮ್ಮ ಆರೋಗ್ಯ ಕಾಪಾಡೋದಕ್ಕೆ, ಒಂದು ಹತ್ತು ಜನಕ್ಕೆ ಒಳ್ಳೇದಾಗೋದಕ್ಕೆ. ಹಾಗಾಗಿ ಹೇಳೋ ಸುದ್ದಿಯನ್ನು ಗಮನವಾಗಿ ಕೇಳಿ. ಇಂಥ ಸುದ್ದಿ ಯಾರೂ ಸಿ ಹೇಳಲ್ಲ ನಿಮಗೆ. ಲಿಮಿಟ್ ದಾಟಿ ನೀವು ಬೇಕಾದ್ರೆ ಆ ಊಟದಲ್ಲಿ ತೊಗೊಳ್ಳಿ ಎನರ್ಜಿ, ಆದರೆ ಜ್ಯೂಸ್ಗಳು ಜಾಸ್ತಿ ಕುಡಿಯೋದು, ಆಲ್ರೆಡಿ ಜ್ಯೂಸ್ ಕುಡಿಯಿರ್ತಾರೆ. ಇನ್ನೊಂದು ಹೇಳಿರ್ತೀನಿ ನೋಡಿ, ಒಂದು ಬಾಟ್ಲು ಎರಡು, ಒಂದು ಲೀಟ್ರ್ ಎರಡು ಲೀಟ್ರ್ ಜ್ಯೂಸ್ ಕುಡಿತೀರ, ಮತ್ತೆ ಇನ್ನೊಂದು ಆಪಲ್ ತಿನ್ನೋದು, ಮತ್ತು ಫ್ರೂಟ್ಸ್ ಎಲ್ಲ ಒಂದೇ. ಹಾಗಾಗಿ ಯಾಕಂದರೆ ಹಣ್ಣುಗಳಲ್ಲಿ ತುಂಬ ಸಕ್ಕರೆ ಸ ಪದಾರ್ಥಗಳಿರ್ತವೆ, ಸಕ್ಕರೆ ಅಂಶ ಜಾಸ್ತಿ ಇರುತ್ತೆ. ಹಾಗಿರೋದ್ರಿಂದ ಲಿಮಿಟ್ ತೊಗೊಳ್ಳಿ, ಬೇರೆ ರೀತಿಯ ಆಹಾರದಲ್ಲಿ ನಿಮ್ಮ ದೇಹ ಅಭಿವೃದ್ಧಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಹೇಳಿದ್ದೆಲ್ಲ ಗಮನದಲ್ಲಿಟ್ಕೊಂಡು ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಅವಶ್ಯಕತೆ ಇದ್ದರೆ ಎಳ್ನೀರು ಕುಡೀರಿ ದಿನ, ನಿಮ್ಮ ದೇಹದಲ್ಲಿ ಉಷ್ಣಾಂಶನೂ ಕಡಿಮೆ ಆಗುತ್ತೆ, ತಂಪಾಗಿರುತ್ತೆ. ಅದ್ರ ಜೊತೆಯಲ್ಲಿ ಅವಶ್ಯಕತೆ ಇದ್ದರೆ ನೋಡಿ, ಮಜ್ಜಿಗೆ ಮಾಡ್ಕೊಂಡು ಕುಡೀರಿ. ಮಜ್ಜಿಗೆಯಲ್ಲಿ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಮಜ್ಜಿಗೆ ಕುಡೀರಿ, ತಂಪಾಗಿರುತ್ತದೆ, ಅದಕ್ಕೆ ಯಾವುದೇ ರೀತಿಯ ಸಮಸ್ಯೆಗಳು ಬರಲ್ಲ. ಮತ್ತು ಲಸ್ಸಿ ಅಂತ ಬರುತ್ತಲ್ವ, ಅವಶ್ಯಕತೆ ಇದ್ದರೆ ಲಸ್ಸಿನೂ ಕುಡಿಬೋದು. ಆ ಲಸ್ಸಿಯಲ್ಲಿ ಸಕ್ಕರೆ ಸ್ವಲ್ಪ ಹಾಕ್ಬೋದು, ಇಲ್ಲಾಂದರೆ ಉಪ್ಪು ಹಾಕ್ಕೊಂಡು ಲಸ್ಸಿ ಮಾಡ್ಕೊಂಡು ಕುಡೀರಿ ಮನೆಗಳಲ್ಲಿ. ಆದರೆ ಜ್ಯೂಸ್ಗಳ ತಂಟೆಗೆ ಹೋಗಬೇಡಿ. ಈ ಜ್ಯೂಸ್ಗಳಿಂದ ಯಾಕೆ ಏನಾಗುತ್ತೆ ಅಂದರೆ, ಆಲ್ರೆಡಿ ಮೂರು ಹೊತ್ತು ಅನ್ನ ತಿಂತಾ ಇರ್ತೀರ, ಅದರಲ್ಲಿ ನಿಮ್ಗೆ ಶುಗರ್ ಸಕ್ಕರೆ ಪದಾರ್ಥ ಜಾಸ್ತಿ ಇರುತ್ತೆ ದೇಹದಲ್ಲಿ. ಮತ್ತು ಜ್ಯೂಸ್ ಕುಡೋದ್ರಿಂದ ಇದರಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇರೋದ್ರಿಂದ ನಿಮ್ಮ ಹೃದಯಕ್ಕೆ ತೊಂದರೆಗಳಾಗುತ್ತೆ. ಹಾಗಾಗಿ ದಯಮಾಡಿ ಹುಷಾರಾಗಿ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಹೇಳ್ತಾ ಈ ಸುದ್ದಿಯನ್ನು ನಿಮ್ಮ ಚಿಕ್ಕಪ್ಪ, ದೊಡ್ಡಪ್ಪ, ದೊಡ್ಡಮ್ಮ, ಚಿಕ್ಕಮ್ಮ ಯಾರ್ಯಾರಿದ್ದಾರೆ ನೆಂಟರಿಗೆಲ್ಲ ಶೇರ್ ಮಾಡಿ. ಅತಿ ಮುಖ್ಯವಾದ ಸಂದೇಶ ಇದು, ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಇಂಥ ಸುದ್ದಿಗಳು ಎಲ್ಲಿ ಸಿಗಲ್ಲ ಅಂತ ಹೇಳ್ತಾ ನಿಮ್ಮ ಸ್ನೇಹಿತರುಗಳು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಇಷ್ಟ ಆದರೆ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಇನ್ನೂ ನಿಮ್ಮ ನಿಮ್ಮ ಸಲಹೆಗಳು ನನಗೆ ಗಮನಕ್ಕೆ ತನ್ನಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.